ದೊಡ್ಡಗಂಗವಾಡಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಡಿಎಂ ಮಹದೇವಯ್ಯ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ರಾಮನಗರ ತಾಲೂಕಿನ ಕೂಟ್ಗಲ್ ಹೋಬಳಿಯ ದೊಡ್ಡಗಂಗವಾಡಿ ಸೊಸೈಟಿಗೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಡಿಎಂ ಮಹದೇವಯ್ಯ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಶಿವಕುಮಾರ ಸ್ವಾಮಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದೇ ವೇಳೆ ನಿರ್ದೇಶಕರು, ಸದಸ್ಯರು, ಬೆಂಬಲಿಗರು ಹಾರ ತುರಾಯಿಗಳನ್ನು ಹಾಕಿ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿದರು.
ದೊಡ್ಡಗಂಗವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ವಿ ಎಸ್ ಎಸ್ ಎನ್ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರನ್ನಾಗಿ ಚುನಾಯಿತದಂತ ಚುನಾಯಿಸಿದಂಥ ನನ್ನ ಎಲ್ಲ ಸಹೋದ್ಯೋಗಿ ನಿರ್ದೇಶಕರುಗಳಿಗೆ ಮೊದಲನೇದಾಗಿ thanks ಹೇಳ್ತಾ, ಆ ನಂತರ ನಮ್ಮ ಗ್ರಾಮದ ಗ್ರಾಮ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಷೇರುದಾರರು ಈ ಸಾರಿ ಚುನಾವಣೆಯಲ್ಲಿ ನಮಗೆ ಹೆಚ್ಚಿನ ಬಹುಮತ ಅಂದರೆ ಹನ್ನೊಂದಕ್ಕೆ ಹನ್ನೊಂದು, ಅದು ಐ ಬ ಬ ಅಂತರದಲ್ಲಿ ಗೆಲ್ಲಿಸ್ಕೊಟ್ಟಿದ್ದಾರೆ. ಎಲ್ಲರನ್ನೂ ಭಾಳ ಅಂತರದಲ್ಲಿ ಎಲ್ಲರನ್ನೂ ಚುನಾವಣೆ ಚುನಾವಣೆಯಲ್ಲಿ ಗೆಲ್ಲಿಸ್ಕೊಟ್ಟಿದ್ದಾರೆ. ಆ ಮತದಾರರಿಗೆಲ್ಲ ನಾವು ಮೊದಲನೇದಾಗಿ ಧನ್ಯವಾದವನ್ನು ತಿಳಿಸ್ತಾ, ನಮ್ಮ ನಿರ್ದೇಶಕರು ಮತ್ತು ಈ ನಮ್ಮ ಹಿರೀಕರಿದ್ದಾರೆ, ಹಿರಿಯವರು ಈ ಸಂಸ್ಥೆನ ಕಟ್ಟಿದ್ರು ನಮ್ಮ ಮಚ್ಚನಪ್ಪನವರು. ಅವ್ರು ಕಟ್ಟಿದ ಸಂಸ್ಥೆಯಲ್ಲಿ ಇವತ್ತು ಅವರ ಕೈಗೆ ಅವರ ಹ್ಯಾಂಡವರಿಗೆ ಬಂದಾಗೆ ಅವರೇ ಸಾಕದ್ದು ನಾಯಿ ಅವ್ರಿಗೆ ಕಚ್ಬಿಡ್ತು. ಆದರೂ ಈಗ ಆ ಆಡಳಿತನ ಅವ್ರಿಗೆ ಅವರ ಸುಭದ್ರತೆಗೆ ತಗೊಂಡಿದ್ದಾರೆ. ದಯವಿಟ್ಟು ಈ ಸಹಕಾರ ಸಂಘದಲ್ಲಿ ಸೇವೆ ಮಾಡೋಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಾರೆ. ಆ ಅವಕಾಶನ ನಾನು ಸದುಪಯೋಗ ಪಡಿಸ್ಕೋತೀನಿ ಅಂತ ನಾನು ಆಶಿಸ್ತೀನಿ.
ಇದೊಂದು ರಾಜಕೀಯ ಪ್ರೇರಿತವಾಗಿ ಗುರುಸ್ಕೊಂಡಂಥ ಸೊಸೈಟಿ. ಹಿಂದೆ ಇದ್ದಂಥ ಅನ್ನೋ ಬಗ್ಗೆ ನಾನೇನು ಟೀಕೆ ಮಾಡೋಕ್ಕೆ ಹೋಗಲ್ಲ. ಹಿಂದೆ ಇದ್ದಂಥ ಆಡಳಿತ ಮಂಡಳಿಯವರ ನಿರ್ದ ನಿರ್ಲಕ್ಷ್ಯತನನೋ ಅಥವಾ ಸೆಕ್ರೆಟರಿ ನಿರ್ಲಕ್ಷ್ಯತನನೋ ಗೊತ್ತಿಲ್ಲ. ಏನು ಮೇಲ್ಕೆತ್ತ ಒಂದು ಕಾರ್ಯಕಲ್ಪನ ಇದಕ್ಕೆ ಹಿಂದೆ ಇದ್ದವ್ರು ಯಾರೂ ಮಾಡಿಲ್ಲ. ಆದರೆ ಮುಂದಿನ ದಿನಗಳು ನಾವು ಯಾರು ಹಿಂದೆ ಇದ್ದವ್ರ ಬಗ್ಗೆ ಟೀಕೆ ಮಾಡಲ್ಲ. ಈ ಓದಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ನಿರ್ದೇಶಕರು ಮತ್ತು ಸೆಕ್ರೆಟರಿ ಅವರು, ಸಿಬ್ಬಂದಿ ವರ್ಗದವ್ರ ಸಹಾಯದಿಂದ ಕೆ ಸಿ ಸಿ ಬೆಳೆ ಸಾಲವನ್ನು ಒಂದು ಐದಾರು ಕೋಟಿಗೂ ಹೆಚ್ಚಿನ ರೀತಿಯಲ್ಲಿ ಕೊಡಿಸಿ, ಏನು ಈ ಥರ ಎಮ್ ಟಿ ಬೆಳೆ ಸಾಲಗಳು ಮತ್ತು ಕುರಿ ಸಾಕಾಣಿಕೆ ಸಾಲಗಳು, ಸ್ತ್ರೀಶಕ್ತಿ ಸಂಘ ಸಾಲಗಳೆಲ್ಲ ಕೊಡಿಸಿ ಇದನ್ನು ಮೇಲ್ಕೆತ್ತುವಂಥ ಒಂದು ಕೆಲಸವನ್ನು ಮಾಡಬೇಕು ಅಂತ ಹೊರಟಿದ್ದೀವಿ. ಇನ್ನು ಕೆಲವೇ ದಿನಗಳಲ್ಲಿ ಇದು ಹಳೆ ಬಿಲ್ಡಿಂಗು, ಹಳೆ ಬಿಲ್ಡಿಂಗ್ನ ಡೆಮಾಲಿಷ್ ಮಾಡಿ ಮೂವತ್ತೈದು ನಲ್ವತ್ತು ಲಕ್ಷ ರೂಪಾಯಿ ಹೊಸ ಬಿಲ್ಡಿಂಗ್ಗೆ ಎಲ್ಲ ಒಂದು ಗ್ರ್ಯಾಂಟು ಮತ್ತು ಸ್ಥಳೀಕರಣ ಎಲ್ಲರನ್ನು ತಗೊಂಡು ಈಡೇರಿಸಬೇಕು ಅಂತ ಮಾಡ್ತಾ ಇದ್ದೀವಿ. ಬಿಲ್ಡಿಂಗ್ ಡೆಮಾಲಿಷ್ ಮಾಡಿ ಅಂತ ನಾನು ಕೂಡ ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯವರಿಗೆ, ಅದರಲ್ಲೂ ವಿಶೇಷವಾಗಿ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಇನ್ನು ಗೊಬ್ಬರ ಗಿಬ್ಬರ ಕೊಡ್ತಕ್ಕಂಥ ಕಾರ್ಯ ಎಲ್ಲ ಹೊಸದಾಗಿ ನಮ್ಮ ಸೆಕ್ರೆಟರಿ ಮಾಡಿದಂಥ ಮುಕುಂದರಾಜ್ ಅವರು ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ ಕ್ರಿಯಾಶೀಲರಾಗಿ. ಅವ್ರ ಆಡಳಿತ ಮಂಡಳಿಯವ್ರ ಸಪೋರ್ಟು ಕೂಡ ತುಂಬ ಚೆನ್ನಾಗಿದೆ ಇರ್ತದೆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ, ಒಂದು ಬಿಲ್ಡಿಂಗ್ ಕಟ್ತಕ್ಕಂಥ ಕೆಲಸ, ಈ ಸೊಸೈಟಿನ ನಾವು ಕ್ರೋಢೀಕೃತ ನಷ್ಟ ಇರೋದನ್ನ ಲಾಭಾಂಶದ ಕಡೆ ಮುಖ ಮಾಡಲಿಕ್ಕೆ ನಾನೇನು ಸಹಕಾರ ಮಾಡೋಕೆ ಈ ತಾಲೂಕಿನ ನಿರ್ದೇಶಕನಾಗಿ, ಮಾಜಿ ಉಪಾಧ್ಯಕ್ಷನಾಗಿ ನಾನು ಮಾಡೋಕ್ಕೆ ತಯಾರಿದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.